ಇವತ್ತು ನೋಡ್ರಪ್ಪ, Holi ಹುಣ್ಣಿಮೆ ಸಂಬಂಧ kamanna ಸುಡಾಕತ್ತೀವಿ ನೋಡ್ರಿ. ಎಲ್ಲ ಮನೆ ಮುಂದೆನೂ ಈ ರೀತಿ ಹೋಳ್ಗೆ ಇಟ್ಟು, ಮ್ಯಾಲೆ ಕೋಳಿಟ್ಟು ಪೂಜೆ ಮಾಡಿ kamanna ಸುಡ್ತೀವಿ. ನಡ್ರಿಪ್ಪ, kamanna ಸುಡ್ನು. kamanna ಪೂಜೆ ಮಾಡೈತಿ. ಸದ್ಯನ ಎಲ್ಲ ವಿಭೂತಿ ಕುಂಕುಮ ಹಚ್ಚೈತಿ. ಎಲ್ಲ ಊರಿನ ಕಡೆ ಬಂದಿದ್ದು ಸದ್ಯ ಉರಿ ಹಚ್ಚೇ ಬಿಡುದು kamanna ನೋಡ. ಸದ್ಯ ಉರಿ ಹಚ್ಚೇ ಬಿಡುನು kamanna, ಸುಟ್ಟ ಬಿಡುನು kamanna ಹೊಟ್ಟ. kamanna ಸುಟ್ಟು ಲಬ ಲಬ ಹೊಯ್ಕೊಳ್ಳೋದು ಸದ್ಯ ಎರಡು ಕಡೆ. ಕಡ್ಡಿ ಪಿಡಿ ಹೋತಪ್ಪ. kamanna ಉರಿ ಹಚ್ಚೋನು ಸದ್ಯ ಇಲ್ಲಿ ನಾಳೆ ಇಟ್ಟ. ಉರಿ ಹಚ್ಚಿ ಹೊಯ್ಕೊಂಡು ಎರಡು ಕಡೆ. ಬೇತೈತಿ ಹೊಯ್ಕೊಂಡು ಎರಡು ಕಡೆ. ಈ ರೀತಿ ನೋಡಪ್ಪ, ಮೂರು ಸುತ್ತು ಹೊಯ್ಕೊಂಡು kamanna ಸುತ್ತ. ಇನ್ನೇನೈತಿ, kamanna ಸಣ್ಣಂಗೆ ಸುಟ್ಕೋತ ಹೊಕ್ಕಾನು. ಇನ್ನು ನಾಳೆ banna adodu ಕರಿ ನಾಳೆ. ಇವತ್ತು Holi ಹುಣ್ಣಿಮೆ ಮುಗೀತೀಗ kamanna ಸುಡಾಂತ್ಲೆ. ಇನ್ನೇನೈತಿ, ನಾಳೆ ಅಂದ್ರೆ banna ಆಡೋದೈತಿ. ಓಕೆ, ನಾಳೆ ಬಣ್ಣದಾಗ ಕಲರ್ ಕಲರ ಆಗೋಣ. ಓಕೆ, ಇನ್ನು ನೋಡಿ, ನಮ್ಮ ಶಾಲ್ಯಾನ ಹುಡುಗರು ಜೋಡಿ ಬಣ್ಣ ಆಡತ್ತೀವು. kamanna ಸುಟ್ಟ ಮೇಲೆ ಶಾಲಿಗೆ ಹೋಗಿನಿ. ಶಾಲ್ಯಾಗ ಹುಡುಗರು ಜೋಡಿ ಬಣ್ಣ ಆಡೈತಿ. ಅದನ್ನ ನೋಡ್ಕೊಂಬರ್ರಿ ಎಲ್ಲರೂ. ಆಮೇಲೆ ನಾಳೆ ಮನ್ಯಾಗ banna ಆಡೋದೈತಿ.
Happy Holi. ಏ, ಬರ್ರಿ, ಅವ್ರು ಬರ್ರಿ.
My dear teacher. Sir, 2 minute ಐತಿ, 2 ಮಿನಿಟ್.
ನೆಟ್ ಮಾಡ, ಹುಡುಗಿಯರು ಬರೋಲ್ಲ. ಗಪ್ಪ. ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಪಾಸ್ ಮಾಡು, ಪಾಸ್ ಮಾಡು, ಪಾಸ್ ಮಾಡು, ಗಪ್ಪ. ಹಾಂ, ಪಾಸ್ ಮಾಡು. Happy Holi, happy Holi. ಆಮೇಲೆ, ಆಮೇಲೆ.
ಹಾಂ, ನೋಡಪ್ಪ, ಇವತ್ತು Holi ಹುಣ್ಣಿ ಐತಿ. ನಮ್ಮ ಮನ್ಯಾಗ ನಮ್ಮ ಹಳ್ಯಾಗ ಜೋಡಿ ಬಣ್ಣ ಆಡೋದೈತಿ. ನಾ ಎಲ್ಲ ಹೊರಗೆಲ್ಲ ಆಡೋದಿಲ್ಲ, ನಮ್ಮ ಮನ್ಯಾಗ ಹುಡುಗರು ಜೋಡಿ ಆಡ್ತೀವಿ ಬಣ್ಣ. ಹಳ್ಯಾಗಳದ ಬಂದರು ಅವ್ರ ಇಡ ಬಣ್ಣ ಆಡೋಣ ಈಗ, ಹೌದಾ? ನೋಡಪ್ಪ, ಈಗ ಬಣ್ಣ ಕಲಸೋಣ ನಾವ.
ಬಣ್ಣ ಸಿಕ್ಕೊಂಡೈತ್ರಿ.
ಬಣ್ಣ ಕಲಿಸಿ ಒಟ್ಟು ಫುಲ್ ಬಣ್ಣ ಆಡೋಣ. ಕೊಲೆ.
ಅಲ್ಲಿ ನೋಡ್ರಿ, ಅಲ್ಲಿ ಮುಂದೆ ಇಲ್ಲಿ.
ಏ, ಇನ್ನ ತೆಗ್ದೀವ ಟೋಪಣ ಕೊಲೆ.
ಆ ಮುಂದೆ ಸಿಕ್ಕೊಂಡೈತ್ರಿ ಬಣ್ಣ ನೋಡ್ರಿ.
ಮಾರೇ, ತೆಗಿಬಾರ್ದು ಟೋಪನ್ ತಗೋ ಬಾದಾಗದ. ಗಪ್ಪ ಗಪ್ಪ ಹೋಪ. ನಿಂದಾಯ್ತು ಕೊಡ್ತನಪ್ಪ, ಚಾಲು ಮಾಡಿ ಕೊಡ್ತನ, ಬರ್ಬೇಕು ಬೇಡ. ನಿನ್ಗೆ ಏನು ತಮ್ಮ ಬಣ್ಣ ಹಾಕಿ ಬರಂಗಿಲ್ಲ ತಮ್ಮ. ಅಚ್ಚುತ್ತದ ಬಣ್ಣ ಹಾಕಿದ್ರೆ ಬಣ್ಣ ಸಿಕ್ಕೋದು ಒಳಗೆ ಅಚ್ಚುತ. ನೀರು ಹಾಕೊಂಡು.
ಹಿಂಗಲ್ರಿ, ಬಣ್ಣ ಒಂದ್ ಬಕೆಟ್ದಾಗ ಕಲ್ಸುದ್ರಿ, ಕಲಿಸಿ ಹಾಕುದ್ರಿ ಅದ್ರಾಗ.
ಅಚ್ಚುತ ನೋಡಿ ಬಣ್ಣ.
ಆವಾಗ ಬರ್ತದ್ರಿ. ನೀ ಬಣ್ಣ ತಿನ್ನಾಕತ್ತೀಯೋ?
ಏ, ತಿನ್ಬೇಡ. ಹಾಂ,
ಹೊಡೆ.
ಅಚ್ಚುತ್ ಬರಂಗಿಲ್ಲ ತಮ್ಮ ಇದು ಬಣ್ಣ ಹಾಕಿದ್ರೆ ಇದು ಪ್ರೆಷರ.
ಆ ತಗೊಂಡ್ ನೋಡ್ರಿ ಅಲ್ಲಿ ಬಣ್ಣ ಆಗೈತಿ. ಇಲ್ಲಿ ಇರ್ತದ್ರಿ. ಹಾ, ನೋಡ್ರಿ ಇಲ್ಲಿ. ಹಾ.
ಗಪ್ಪ ಮಾ ಬಂದ್ರೆ ಬಲ್ಲಪ್ಪ, ಕೊಡ್ತನಪ್ಪ, ನಿಂಗೆ ಕೊಡ್ತನ, ನಾನು ಆಡ್ತನ.
ನೀವು ಆಡೋದ್ರಿ ಬಣ್ಣ ರೀ.
ಏನು ಆಡೋಲ್ಲ ಅಂತ ಸ್ವಲ್ಪ ಹಚ್ಕೋಬತ್ತ.
ಹಾ.
ಹ್ಞೂ ಹ್ಞೂ
ಅದು ಒಳಗ ಅಲ್ಲಿಂದ ಅಲ್ಲೇ ಬಾದೈತಿ.
ಬಾದ ನೀ ಬಣ್ಣ ಹಾಕಂಗ್ ಬರ್ವಾತದ.
ಒಳಗೆ ಹೋಗುನು.
ನಂದು ನಾ ಇನ್ನು ತಗೊಂಡೀನಿ, ಇದು ನಂದು.
ಏನ್ ಮಾಡಿ ಏನ್ ದಾಡಿ ನಮ್ಮ ಮ್ಯಾಗ ಇಟ್ಟದಾಕು.
ಒಂದ್ ಬ್ಯಾರೆದಾಗ ಕಳ್ಸದ.
ತಮ್ಮ ಬರ್ವಾಲ್ತಪ್ಪಿ, ಹಂಗ ಪುಡಿ ಬಣ್ಣ ಸೋಲಪ್ಪಿ ಅಚ್ಚುತ.
ಹಂಗ ಬ್ಯಾರೆದಾಗ ಕಲಸರಿ
ತಾವ್ ನೀ ತುಂಬ್ಕೋತೇನ ಡಬ್ಬಿ? ವಾ ಬಿದ್ದಿ ಅಚ್ಚಪ್ಪ ನೋಡೋದಿಟ್ಟ ಕೆಳಗದು.
ಅಚ್ಚು ಇದಕ್ಕ ಇದನ್ನ. ಏ ಅಚ್ಚುತ, ಇದಕ್ಕ ಟೋವಿನಾಕ ಬಾ. ಇದು ಬರೋದಿಲ್ಲ, ಇದ ಬಾಣ ಕೂತ ಬರಲ್ಲ. ಏನೋ ಇದು ಮಾಡ, ಏನಪ್ಪ ಅಂದ್ರ
ಬಕೆಟ್ ಬಕೆಟ್.
ಬಕೀಟ ಲೋಪ.
ಹೇಳ ಕಳ್ಸ
ಒಂದ್ ಜಗ್ರ ಕೊಡ್ರಿ.
ಯಾರು? ಏ ಫೋನ್ ಇಲ್ಲಿ ಇಟ್ಟದಿ.
ಒಂದ್
ಅದಕ್ಕೆ ನಾವು
ನೀರದು ಸುರಿದು ಅಂದ್ರ
ಬಕೆಟ್ನಾಗ ನೀರ್ ಹಾಕಿ ಕಲಿಸಿ ಅಂತ ತುಂಬ್ಕೊಂಡ್ ಆಗಾನ ಆಗ ತುಂಬ್ಕೊಂಡ್ ತುಂಬ್ಕೊಂಡ್ ಹೋಗಾರ.
ಈ ಕಡೆ ತಗೋ, ಈ ಕಡೆ ತಗೋ, ಕೈ ಈ ಕಡೆ ತಗೋ.
ಹಾ.
ಬಕೆಟ್ನಾಗ ನೀರ್ನ್ಯಾಗ ಕಲಸಿರ.
ಒಂದು ನೀರ್ನ್ಯಾಗ ಕಲಿಸಿ ಇಟ್ಟು ಬಾ.
ಹಾ, ಅದ್ರಾಗ ಬಣ್ಣ.
ಏ ತಮ್ಮ, ಇದ ತೆಗೀರ್ನ. ಬರೀ ಪುಡಿ ಬಣ್ಣ ಹತ್ರ ಆಡ್ರೆ ಇದ್ರ ಬರಾನದ.
ಇದೇ ತಂದಾರ ಬಟ್ಲ ಕಲ್ಲಿ ಹಾಕೋತ.
ನೀನ್ ತೂತ ಹೆಂಗ್ ತೂತ ನೀವು? ಹಿಂಗ್ ತೂತ ಅಲ್ಲ, ಹಿಂಗ್ ತೂತ್ ಮಾಡ್ಕೊಂಡು ಆಡ್ರಿ. ಇದ್ರ ನೀರ್ ಗೋಜಿ ಆಡ್ತ್ರಿ. ಹಾ, ಮತ್ತೆ ಇದು ಮಾಡ ಬರಂಗದ. ಈಗ ಒಳಗೆ ಬಣ್ಣ ಸಿಕ್ಕೋತದ, ಇದು ಬರಂಗದ, ಹೊರಗೆ ಬರಂಗ ಸ್ಪ್ರೇ ಆಗಂಗದ. ಏನಪ್ಪಿ, ಅದ್ರ ಒಳಗೆ ಮ್ಯಾಲ ಟೋಪನ್ ಇಟ್ಟಾನ ಅಲ್ಲಿ, ಇದ್ರ ಟೋಪನ ತೊಗೊಂಬ.
ಇದು ಸ್ವಚ್ಛ ಅನ್ಕೊರಿ ಆಮೇಲೆ ನಮ್ಗೆ.
ಇಂದಾಡ ಹಿಂಗ.
ಅದು ಹಾಕೊಂಡು ಬಣ್ಣ ಆಡ್ತಾ ಹತ್ತೋದಿಲ್ಲ, ಹಾಕ್ತಿಲ್ಲ ಅದ್ರಾಗ.
ಮತ್ತೊಂದು ಬಾಟ್ಲಿ ಬೇಕಲ್ಲ.
ಬಾಸ್ ಬಾಸ್ ಜೋರ್ ಬಾರ್ಸ ಬಾಸ್ ಸೋಪ ಇಲ್ಲಿ ಬಾರ್ಸ. ಹ್ಮ್ ಬಾರ್ಸ್. ಬಾರ್ಸ್ ಹಚ್ಚಿದ. ಹ್ಮ್ ಹ್ಮ್ ಹಂಗ ಆಗೋದಲ್ಲ. ನೀ ಹೊಸ ತಮ್ಮಾಗ ನೀನು ಬಣ್ಣ ಹಚ್ಚ.
ತಮ್ಮ ಬನಾತ್ಲ ಪುಡಿ ಬನಾತ.
ಪುಡಿ ಬಣ್ಣ ಹಚ್ಚ ಹಂಗ ನೀರು ಗೊಜ್ಬೇಡ್ರಿ. ಹಚ್ಚ ಹಂಗ ಹಚ್ಚ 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 ಹಚ್ಚ.
ಗಲ್ಲಕ್ಕ ಗಲ್ಲ ಗಲ್ಲ.
ಕಳ್ಸಿದ್ಲ ಹಂಗ.
ಏ ಅದು ಬೇಡ, ಗಲ್ಲಕ್ಕ ಹಂಗ ಪುಡಿ ಬನ.
ಹಾ ಗಲ್ಲಕ್ಕ ಹಚ್ಚ ಹಂಗ. ಏ ಹಚ್ಚ.
ಏ banna adodu
ಅರೆ
ಕಳ್ಸಿತ್ಲ ಹಂಗ.
ಹಂಗ ಬೇಡ ಅಚ್ಚಪ್ಪ. ಏ ಅಚ್ಚಪ್ಪ.
ತೆಗಿನ. ಹ್ಮ್ ಆರು ಹ್ಯಾಪಿ Holi. ಹಚ್ಚ ಹಂಗ ಹಚ್ಚುತ್ ಹಚ್ಚ. ನೀ ಯಾವಾಗ ಹಚ್ಚಲ?
ಅದು ಬೇಡ.
ಏ ಹಂಗ ಬೇಡ. ಏ ನೀರು ಗೊಜ್ಬೇಡ ಹಂಗ ಪುಡಿ ಬಣ್ಣ ಆಡ.
ಹಂಗಿಲ್ಲ.
ಪುಡಿ ಪುಡಿ ಬಣ್ಣ ದೌಡ್ ಹೋಗತ್ತೆ ಅಪ್ಪಿ ಹಚ್ಚುತ್ತ.
ಹಾಕೈತಿ ಅದಾಗ ನೀ ಬೈಗಲ್ಲಕ್ಕೆ ಇಲ್ಲ ಹಚ್ಚ ಬೈಗಲ್ಲ. ಏನ್ ಬಾತ್
ನೀ ಹಚ್ಚ ಅವಾಗ ಹಚ್ಚು.
ಮಾಮಾಗ ಹಚ್ಚಾರು, ಮಾಮಾಗ ಹಚ್ಚಿಡಿ.
ತಮ್ಮ
ಮಾಮಾಗ ಮಾಮಾಗ ಹಚ್ಚ.
ಗಪ್ಪ ಗಪ್ಪ
ಮಾಮಾಗ ಹಚ್ಚ. ಎಡಕ ಎತ್ತು ಎಡಕ ಎತ್ತು.
ನೋಡಿ ನೋಡಪ್ಪ, ನಮ್ಮ ಮನ್ಯಾಗ ನೋಡಿ ಬಣ್ಣ ಆಡತ್ತೀವು.
ಮಾಮ ಬಣ್ಣ ಹಚ್ಚ.
ಹಾ ಬರ್ಸು ತಮ್ಮ. ಮಲೆ ಹಾಡಾಡ, ಮಲೆ ಹಾಡಾಡ, ಮಲ್ಲ ಮೇಲೆ ಹಾಡಾಡ.
ಹಚ್ಚ ಗುಂಗಾರ. ಮಾಮಾಗ ಹಚ್ಚಾರು.
ನನಗ ಸರು ಹಚ್ಚ ಬಾ. ನನಗ ನನಗಚ್ಚ. ಏ ನನಗಚ್ಚ. ನಾ ಇಲ್ಲ ಚಲ್ಲಿ ಹಚ್ಚ.
ಎಡು ಕಡೆ ಹಚ್ಚ, ಎಡು ಕಡೆ.
ಹಚ್ಚ ಬಾ ಹಚ್ಚ ಬಾ.
ಇಲ್ಲ ಈಚೆ ಕಡೆ.
ತೆಳಗ ಚಳಿದೆಯಲ್ಲ ನೋಡಿ, ತೆಳಗ ಬತ್ತಲ್ಲ. ಹ್ಞೂ
ಅಲ್ಲಿ ನೋಡ, ಇಲ್ಲಿ ಮಾಮ ಹಿಂದ.
ತೆಳಗ ಬತ್ತಲ್ಲ. ಹಚ್ಚ. ಹ್ಞೂ ಗರ್ಭ ಬಿದ್ದಿ ಬಾ ಗರ್ಭ. ಅಣ್ಣಂಗ ಹಚ್ಚು, ಅಣ್ಣ ಹಚ್ಚು ಬಾರಿ ಹಿಂಗ ಸಮಾನ ತಮ್ಮ.
ಬ್ಯಾಡ.
ಹಚ್ಚ ಅಲ್ಲೇ ಹಚ್ಚ ಅಲ್ಲೇ ಹೋಗು ಅಣ್ಣ ಹತ್ರ. ಹಾಂ
ಈಗ
ನೀರು ಬಜ್ಬೇಡ, ಬಣ್ಣ ಬಣ್ಣ ಸೋಚಿಂಗ್.
ನೀರ್ ಆಡ್ದೈತ್ರ ಹೊರಗೆ ಆ ಕಡೆ ಆಡ ನೀನು.
ಅಣ್ಣಗ ಚುಗ. ನೀ ಯಾಕೆ ಹಚ್ಚುದ?
ಕಲಿಶ್ ಹಚ್ಚಬೇಡ, ಕಲಿಶ್ ಹಚ್ಚಬೇಡ, ಹೋಗಂಗಿಲ್ಲ ಅದ. ಅಯ್ಯೋ, ಕಲಿಶ್ ಹಚ್ಚಬೇಡ, ಖಾತಲ್ಲ ಹೋಗಂಗಿಲ್ಲ ಅದ. ಹಂಗ ಪುಡಿ ಬಣ್ಣ ಆಡತ್ ಹಾತಲ್ಲ.
ನೀ ಹಚ್ಚಿದ ಅಣ್ಣಗ ತಾನು ತಾನು ಹಚ್ಚಬೇಕಾಯ್ತು.
ಏ ಇಲ್ಲಿಂದ ಇಬ್ರು ಕೈ ಹಾಕೊಂಡು, ಕೈ ಮೇಲೆ ಕೈ ಹಾಕೊಂಡು.
ನೀ ತಮ್ಮಗ ಹಚ್ಚು.
ನಾನು ಹೋಗ್ತೀನಿ ಬಾ.
ಅಲ್ಲೇ ಅನ್ನ ಹಚ್ತ ನೋಡು. ಹಾಂ, ಗಾಲಿಗಟ್ಟು.
ಮಾಮ, ಮಾಮ, ತಳಸಿ ಹಚ್ಚತ್ತಾನ ಇದನ್ನು.
ಹಾಂ, ಓ. ಹಾಂ ಹಾಂ, ಬೇಡ, ಹಣಿಗೆ ಹಚ್ಚಬೇಡ, ಗಾಲ್ಕಟ್ಟ ಹಚ್ಚ ಬಾ. ನೀ ಹಚ್ಚು ತಮ್ಮ, ಅಣ್ಣಗ ಹಚ್ಚಲ್ಲ ತಮ್ಮಯ್ಯ.
ಬಾ ನೋಡಿ, ಪ್ರಥಮ ಹಚ್ರಿ.
ಹ್ಞೂ, ಹಚ್ಚ ಪ್ರಥಮ ಹಚ್ಚರ.
ಮಾಡ್ರಿ.
ಪ್ರಥಮ ಇಲ್ಲಿ ಬಾರ, ಇಲ್ಲಿ ಬಾ, ಈ ಕಡೆ ಬಾ, ವಿಡಿಯೋ ಬರ್ತಿ ಬಾ, ವಿಡಿಯೋ ಮಾಡತ್ ಬಾ, ಈ ಕಡೆ ಬಾ. ಹಚ್ಚ, ದೂರ ಕೂದ್ರಿ, ದೂರ ನಿಂದ್ರ. ಪ್ರಥಮ ಹಚ್ಚು, ನೀ ಹಂಗ ಹಚ್ಚು ತಮ್ಮ.
ಏನೋ ಪೂಚಂಕೆ.
ಬುಚ್ಚುನ್ಕಿ ಆಮೇಲೆ ಐತಿ ಇತ್ತು. ಹ್ಞೂ, ಹಚ್ಚ ಪ್ರಥಮ. ನೀ ಹಂಗ ಹಚ್ಚ, ನಾನು ಹಿಂಗೆ ಹಚ್ಚ ಹಚ್ಚುತ್ತಾ ಆ ಕಡೆ ದೂರ ಸರಿ.
ನಾ ಹಸಿ ಬಣ್ಣ ಆರಂದೇವು.
ಎಂತ ಪುಡಿ ಬಣ್ಣ ಆಡ್ತಿ? ಪುಡಿ ನಾಚ, ಪುಡಿ ನಾಚ. ಯಾರು ನಿಂದ್ರ ಆ ಕಡೆ, ಆ ಕಡೆ ನಿಂದ್ರ. ನಡೀನ್ ಸರಿ.
ಪೇಪರ್ ಅದಾವ.
ಪೇಪರ್ದವ ಎಂದದಾವ?
ಹಸಿ ಈಗ ಈಗ ಅದಾವ್ರಿ.
ಹಾಂ, ಇವತ್ತ ಇವತ್ತ ಸೂಟಿ ಸಾಲಿ.
ನಾಳೆ ನಾಳೆ ಇರ್ಬೇಕು.
ಹಾಂ,
ಅದು ಅದ್ರಾಗ ಹಾಕಾಕತ್ತೈತ ಅದು ಬರೀ.
ಏ ಹಸಿ.
ಬರೀ ಆ ಥರ ಹಾಕ್ಬೇಡ ಹೋಪ.
ಅವನ ಕಡೆ ಹಚ್ಚ, ಹಚ್ಚ ಹಂಗ ಹಚ್ಚ. ಆರು ಪುಡಿ ಆರೇ ಹಚ್ಚ ತಮ್ಮ, ಪ್ರಥಮ ಹಚ್ಚ.
ಯಾರ?
ಇಲ್ಲಿ ಬಾ ಪ್ರಥಮ, ಈ ಕಡೆ ಇಲ್ಲಿ ಕೊಂಡ್ರ ಬಾ, ವಿಡಿಯೋದ ಬರ್ತದೆ ಇಲ್ಲಿ. ಇಲ್ಲಿ ಬಾ ಈ ಕಡೆ, ಏಕೊಂಡು ಹಿಂದ್ ಸರಿ.
ಹಚ್ಚ, ನೀ ಹಚ್ಚ, ಅವಂಗ ಹಚ್ಚ, ನಿನಗ ಹಚ್ಚ ಗಪ್ಪ.
ಬಿಡು, ಕಣ್ಣ ಹಚ್ಬೇಡ, ಕಣ್ಣ ಹಚ್ಬೇಡ. ಇನ್ಕು ಸರಿ, ಇನ್ಕು ಸರಿ. ಯಾಕೊಂಡ್ರ ಯಾಕೊಂಡ್ರು ಯಾಕೊಂಡು ಏನು ಕೊಂಡ್ರ ಹಚ್ಚ ಆರು ಯಾಕೊಂಡ್ರ
ಹಾ, ಕೇಳ್ಕೊಂಡ್ರ
ಕೊಂಡಾರು.
ಇದು ಬೂತಿಂಕೆಲ್ಲ ನಚ್ಚಾತಾನೆ.
ಹಚ್ಚ ಹಚ್ಚ.
ಹಾಂ, ಹ್ಞೂ, ಹಚ್ಚ ಅವ್ರಿಗೆ ಹಚ್ಚ.
ಎದ್ ನಿಂದ್ರಿ, ಎದ್ ನಿಂದ್ರಿ.
ಇದು ಬೂತಿಂಕೆ.
ಹ್ಞೂ, ಅವ್ರಿಗೆ ಹಚ್ಚ. ನೀ ಹಚ್ಚು, ಏ ನೀ ಹಚ್ಚು ಹಂಗ. ಹಾಂ ರೀ. ಹ್ಞೂ, ಪ್ರಥಮ ಅಚ್ಯುತ್ ಹಚ್ಚ, ಅಚ್ಯುತ ಪ್ರಥಮ ಹಚ್ತ, ನೀ ಹಂಗ ಹಚ್ಚ ಹಾಳಿಸ್.
ಇಲ್ಲ ಇಲ್ಲ ಇಲ್ಲ.
ಏ ಹಚ್ಕೊಲ್ಲ ಮತ್ತೆ ಹಚ್ಚ.
ನೇಮ ಕೊಡ್ ನೇಮ.
ನಮ್ಮ ಬೇಡ, ಗಲಕಚ್ಚ, ಎರಡು ಕಡೆ ಗಲಗಚ್ಚ ಹಚ್ಚ. ಹಾಂ, ನೀನು ಹಚ್ಚ ಅವ್ನು ಪ್ರಥಮ ಹಚ್ಚ.
ನೀನು ಹಚ್ಚ ಹಂಗ.
ಪ್ರಥಮ ಏ
ವಾರಿತನ ಪುಡಿ ಬಣ್ಣ ಹಚ್ಚ.
ಪುಡಿ ಬಾಣ ಚೋಪ. ಹ್ಞೂ, ಹಚ್ಚ ಹಚ್ಚ.
ಕಣ್ಣಾಗ ಹಚ್ಬೇಡ ಯಪ್ಪ, ಕಣ್ಣಿಗೆಲ್ಲ ಹಚ್ಬಾರ್ದು.
ಕಣ್ಣ ಹಚ್ಬೇಡ, ಕಣ್ಣ ಹಚ್ಬೇಡ. ಹಾಂ ಹಾಂ, ರೈಟ್, ಓಕೆ ಓಕೆ.
ಏನ್ ಕಣ್ಣು ಬಾದಾಕವು.
ಅಚ್ಚತ್ ನೋಡಿ, ಇಬ್ರು ಕೊಡ್.
ಹ್ಞೂ,
ಇಲ್ಲಿ ಎಟ್ರು ನಿಂದ್ರಿ, ಒಂದ್ ಫೋಟೋ ತೆಗಿನ. ನಿಂದ್ರ ಎಟ್ರು,
ನಿಂದ್ರು.
ಬಂದಾರಲ್ಲ ಇವ್ರು, ಆಡ್ಯಾರ ಬಣ್ಣ.
ನಿಂದ್ರ ಎಟ್ರು. ಏ ಪ್ರಥಮ್ ನಿಂದ್ರ ಹಿಂಗ.
ಅಲ್ಲಿ ನಿಂದ್ರು.
ಸರಿ, ಒಂದ್ಸಲ ಎದುರ್ಸಿದ್ದು.
ಅದು ಸರಿ.
ನಿಂದ್ರ ಅರ್ಯಾನ್, ನಿಂದ್ರ ಅರ್ಯಾನ್, ಅರ್ಯಾನ್ ನೋಡಿಲಿ ಅರ್ಯಾನ್. ಹಾ, ನಿಂದ್ರ.
ಏ ನೀರು ಗೊತ್ತು ಬಿಡ.
ಏ ಅಚ್ಚತ್ ನಿಂದ್ರ, ಅವ್ನ ಜಡಿ, ಅವ್ನ ಜಡಿ.
ನಿಂದ್ರು.
ಹಾ, ಆ ಕಡೆ ತಿರುಗಿ ಕ್ಯಾಮ್ರಾ ಕಡೆ.
ಈ ಕಡೆ ತಿರುಗ, ಈ ಕಡೆ ತಿರುಗಿ, ಈ ಕಡೆ ತಿರುಗ, ಈ ಕಡೆ ತಿರುಗ್ರಿ. ಇಬ್ರು ಮಂದಿ ಕಡೆ ತಿರುಗಿ ಕಡೆ.
ಈ ಕಡೆ, ಈ ಕಡೆ ವಾಳ.
ಅಯ್ಯಯ್ಯ,
ಹಾಂ.
ಈ ಕಡೆ, ಹಾ ರೀ.
ನಮ್ಮ ಆರ್ಯ ಬಾರಿ ಆಡ್ಯಾನ. ಬಾಯಾಗದು ಹೋಗಿತ್ತಿಲ್ಲ.
ಹಂಗ್ಯಾಕ್ ಹಚ್ಚಿರಿ ಬಾಯಿಗೆ ಅದು?
ಬಾಯಿಗೆ ವರ್ಷ ಗೊತ್ತಾಯ್ತು.
ರಿವರ್ಸ್. ಬಿಡಪ್ಪ.
ಬಾಯಿಗಪ್ಪ,
ಏ, ಬಿಡ ನೀನು ತಂದೆ. ಅಲ್ಲಿ ಯಾಕೆ ಹಚ್ಚಿ?
ನೋಡಪ್ಪ, ಏನಕದಕ್ಕ ಬಣ್ಣ ಆಡಿದೆವು, ಸ್ವಚ್ಛ ಹಂಗೆ ತಣ್ಣೀರಲ್ಲಿ ಜಳಕ ಮಾಡಿದೆವು. ಜಳಕ ಮಾಡಿನ ನಮ್ಮ ಮನ್ಯಾಗ ತತ್ತಿ ತಂದೆವು. ತತ್ತಿದ ಆಮ್ಲೆಟ್ ಮಾಡ್ಕೊಂಡು ತಿಂದು, ಕಮ್ಗ ತಿಂದು ಮಕ್ಕೊಂಬಿಡುನು. ಮಕ್ಕೊಂಡ್ಸಿನ ಹೋಳಿಗೆ ಗುಡ್ ಬೈ ಹೇಳ್ಬಿಡ್ನು. Okay, let us go to fry eggs. ನೋಡಿ, ತತ್ತಿ ಹೆಂಗಿದಂಗೆ ಹೊಡೆದು ಹಾಕೋದು. ಅದಕ್ಕೇನು ಹಾಕಂಗಿಲ್ಲ, ಉಳ್ಳಿಗಡ್ಡಿ ಪಳಿಗಡ್ಡಿ, ಜಸ್ಟ್ ಮ್ಯಾಲ ಉಪ್ಪ, ಸ್ವಲ್ಪ ಬಂಗಿ ಪುಡಿ ಹಾಕಿ ಎಲ್ಲ ಕಡೆ ಚೆನ್ನಾಗಿ ಬೇಯಿಸಿಂದ ತಿಂದು ಬಿಡೋದು. ನೋಡಿ, ಏನು ಹಾಕತ್ತಾರ ನೋಡಿ. ಸ್ವಲ್ಪ ಶೇಂಗಾ ಎಣ್ಣೆ, ಬಂಗಿ ಪುಡಿ, ಉಪ್ಪ, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಎರಡೂ ಕಡೆ ಚೆನ್ನಾಗಿ ಇದನ್ನು ಏನು ಮಾಡಬೇಕು, ಬೇಕ್ ಮಾಡಬೇಕು. ಇದೊಂಥರ ಬೇರೆ ರೆಸಿಪಿ ಐತಿ. ನೀವು ಮನ್ಯಾಗ ಟ್ರೈ ಮಾಡಿದ್ರೆ ಮಾಡ್ಬೋದು. ಇದಕ್ಕೇನು ಉಳ್ಳಿಗಡ್ಡಿ, ಮೆಣಸಿನ್ಕಾಯಿ ಏನೂ ಹಾಕಂಗಿಲ್ಲ. ಜಸ್ಟ್ ಡೈರೆಕ್ಟ್ ತತ್ತಿ ಹೊಡೆದಾಕ್ಸಿಂದ ಉಪ್ಪ, ಖಾರ, ಮಸಾಲೆ ಪುಡಿ, ಎಣ್ಣೆ ಹಾಕಿ ಬೇಕ್ ಮಾಡ್ರೆ ರೆಡಿ ಆಕತಿ. ಲೋ ಫ್ಲೇಮ್ನಾಗ ಇಡ್ರಿ, ಭಾಳ ಜೋರು ಇಡಬೇಡ್ರಿ ಉಗಿ, ಮತ್ತು ಹೊತ್ತು ಎಲ್ಲರೇ ಕರಿ ಇದ್ಲಿ ಆಗಬಾರ್ದು. ಎರಡು ಕಡೆ ಜೋತಂಗೆ ಬೇಯಬೇಕು, ಹಸಿ ಬಿಸಿ ಉಳಿಬಾರ್ದು. ಹಸಿ ಬಿಸಿ ನೀವು ತಿನ್ನಬೇಡ್ರಿ, ಹುಡುಗರು ಕೊಡಬಾರಿ, ಯಾಕಂದ್ರೆ ಅದು ಡೈಜೆಸ್ಟ್ ಆಗಂಗಿಲ್ಲ.
ಈಗ ರೆಡಿ ಆಗೈತಿ. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡು ಹೆಂಗೈತಿ ಟೇಸ್ಟ್ ನೋಡೋಣ. ಓಕೆ, ಪ್ಲೇಟಿಗೆ ಸರ್ವ್ ಮಾಡಿವು. ಈಗ ಹೆಂಗೈತಿ ನೋಡಿ ನಿಮ್ಗೆ ಹೇಳ್ತಾನೆ. ನೀವು ಇದನ್ನು ಟ್ರೈ ಮಾಡಿರಿ. ಈಗ ನೋಡೋಣ ಹೆಂಗೈತಿ ನೋಡೋಣ ಟೇಸ್ಟ.
ಏನಾತು?
ನೋಡಿ. ಭಾರಿ ಐತಪ್ಪ ಟೇಸ್ಟ್, ಮಸ್ತ್ ಐತಿ. ಈಗ ತಮ್ಮ ಊಟ ಮಾಡಿ ಅಂತ ಮಕ್ಕೋತು. ಇದರೊಂದಿಗೆ ನಮ್ದು Holi ಹುಣ್ಣಿ ಸೆಲೆಬ್ರೇಷನ್ ಮುಗ್ದೈತಿ. ನಿಮ್ದು ಹೆಂಗೆ ಸೆಲೆಬ್ರೇಷನ್ ಮಾಡಿರಿ Holi ಹುಣ್ಣಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಓಕೆ, ಎಲ್ಲರಿಗೂ ನಮಸ್ಕಾರ.